ಒಬ್ಬ ವ್ಯಕ್ತಿ ಸೋತು ಗೆಲ್ಲೋದಿದೆಯಲ್ಲ, ಅದು ಒಂದು ದೊಡ್ಡತನಕ್ಕೆ ಹೋಗ್ತದೆ. ಅದರಲ್ಲಿ ನಮ್ಮ ದರ್ಶನ್ ಧ್ರುವನಾರಾಯಣ ಸಾಹೇಬರು ಅದನ್ನ ಮಾನವೀಯತೆನ ಎತ್ತಿ ತೋರಿಸಿದ್ದಾರೆ. ಎರಡು ಕುಟುಂಬನೂ ಸೇರಿ ಮೇಲ್ಸೇತುವೆ ಯಾರೋ ಗೊಂದಲ ಮಾಡಕ್ ಬಂದ್ರು, ಅದನ್ನ ಎರಡು ಕುಟುಂಬ ಸೇರಿ ಮಾತಾಡ್ಕೊಂಡು ಇವತ್ತು ಏನು ಒಂದು ಒಳ್ಳೆ ತೀರ್ಮಾನಕ್ಕೆ ಬಂದಿದ್ದಾರೆ, ಅದು ಉತ್ತಮವಾದ ತೀರ್ಮಾನ. ಒಂದು ದೊಡ್ಡತನನ ದರ್ಶನ್ ಧ್ರುವನಾರಾಯಣ ಅವರು ಮೆರೆದಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಏನು ನಮ್ಮ ಉದ್ಯೋಗ ಮೇಳ ನಡೀತಾ ಇದೆ, ಪ್ರತಿಯೊಬ್ಬ ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಗಳಾಗ್ಲಿ ಎಲ್ಲ ಎರಡೂ ಡಿಸ್ಟಿಕ್ ಇಂದ ಈ ಒಂದು ಉದ್ಯೋಗ ಮೇಳನ ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ, ಮತ್ತೆ ಈಗ ಈಗ ಆಲ್ರೆಡಿ ಎಲ್ಲ ವಿಚಾರನೂ ಶಂಕರ್ ಅವ್ರು ಹೇಳಿರೋದ್ರಿಂದ ಜಾಸ್ತಿ ಮಾತಾಡೋದು ಸರಿಯಲ್ಲ. ಅದರಿಂದ ಈಗ ಏನು ನಮ್ಮ ನಿರ್ಣಯ ಆಗಿತ್ತು, ನಮ್ಮ ಶಾಸಕರು ಇವತ್ತೇನು ಡೈರೆಕ್ಷನ್ ಕೊಟ್ಟಿದ್ದಾರೆ, ಮೂವತ್ತೊಂದಕ್ಕೆ ಶ್ರೀನಿವಾಸ ಪ್ರಸಾದ್ ಅವರ ಹೆಸರನ್ನ ನಾವೇ ನಾಮಕರಣ ಮಾಡವ ಅಂತ ಹೇಳಿದ್ದಾರೆ. ಅದಕ್ಕೆ ಬದ್ಧವಾಗಿ ನಾವು ಮೂವತ್ತೊಂದಕ್ಕೆ ಶ್ರೀನಿವಾಸ ಪ್ರಸಾದ್ ಸಾಹೇಬರ ಮೇಲ್ಸೇತುವೆಗೆ ಅವರ ಹೆಸರನ್ನ ನಾಮಕರಣ ಮಾಡ್ತಾ ಇದೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.